ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನಪ್ಪ ಇವತ್ತಿನ ವಿಡಿಯೋದಲ್ಲಿ ಅಂತಂದ್ರೆ ತೊಗರಿ ಹುರಿಯೋದು ನೋಡ್ರಿ. ತೊಗರಿ ನೀರಾಗ ಹಾಕಿ ನೆನೆಸಿ ಮ್ಯಾಳೆ ಮೇಲೆ ಒಯ್ದು ಒಣ ಹಾಕಿ ಒಣಗಿದ ಬಳಕ ಹುರಿಯಾಕತ್ತೀನಿ ನೋಡ್ರಿ. ಹುರಿಯೋ ವಿಡಿಯೋ ಇದು, ತೊಗರಿ ಹೆಂಗೆ ಹುರಿತೀವಿ ಅನ್ನೋದು. ಓಕೆ ಸ್ನೇಹಿತರೆ, ಬರ್ರಿ, ತೊಗರಿ ಹುರಿತಾ ಇದ್ದೀನಿ ಇವಾಗ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದು ಕರೆಂಟಿನ ಒಲಿ. ಈ ಕವರಿನಿಂದ ಹಚ್ಚಿಬಿಟ್ಟು ಕುಟು ಮಾಡೋದು. ನೀರಾಗ ನೆನೆ ಹಾಕಿಬಿಟ್ಟಿವಿ ನೋಡ್ರಿ. ನೆನೆ ಹಾಕಿ ಒಣಗಿಸಿ ಇಟ್ಟಿವಿ ಬಿಸಿಲಾಗ. ಇವಾಗ ಇವು ಹುರಿಬೇಕು. ಹುರಿದು ಒಂದು 15-20 ದಿನ ಇಡ್ತೀನಿ ತಡೀರಿ.
ಆ ಪುಟ್ಟಿ ಇಡು, ಪುಟ್ಟಿ.
ಒಂದು 15-20 ದಿನ ಇಡ್ಬೇಕ್ರಿ ಹುರಿದು ಬಿಟ್ಟು ಬಳಕ. ಅಂದ್ರೆ ಸ್ವಲ್ಪ ಕಲರ್ ಬರ್ತಾವ ಬ್ಯಾಳಿ. ಆಮೇಲೆ ಮಿಲ್ಲಿಗೆ ಹೋಗ್ಬಿಟ್ಟು ಕಾಳು ಹಾಕ್ಸ್ಕೊಂಬರೋದು ನೋಡ್ರಿ. ಇದು ನೋಡ್ರಿ ತೊಗರಿ ಹುರಿಯೋದಕ್ಕಂತೇಳಿ ಕೆಬ್ಬಣ ಪುಟ್ಟಿ ಇದು. ಒಬ್ರ ಹತ್ರ ಇಸ್ಕೊಂಬಂದಿದ್ವಿ. ನಮ್ಮ ಮನ್ಯಾಗ ಕೆಬ್ಬಣ ಪುಟ್ಟಿ ಇಲ್ಲ, ಬಿಳಿ ಪುಟ್ಟಿ ಅಷ್ಟೇ ಅದಾವು. ಇದು ಸ್ವಲ್ಪ ಪುಟ್ಟು ಆಗೋವರೆಗೆ ಭಾಳ ಇದೈತಿ.
ಕಾಗದ ಇಡು ಪುಟ್ಟಿ. ಅಂಥವಕ್ಕೆ ಪುಟ್ಟು ಬುಡಕ್ಕಾಗೋದು. ಸಾಕು.
ಇದು ಒಲಿ ಏನರ ಹಿಂಗೆ ಮಾಡ್ಬೇಕಂದಾಗ ಅಷ್ಟೇ ಬಳಸ್ತೀವಿ ರೀ ಅದನ್ನು. ಅಥವಾ ಜಾಸ್ತಿ ರೊಟ್ಟಿ ಮಾಡ್ಬೇಕಂದಾಗ, ಅಥವಾ ಯಾರೇ ಮದ್ವೆ ಮನೆಯವ್ರು ಹಿಟ್ಟು ಹಾಕಿರ್ತಾರಲ್ಲ ಆ ಟೈಮಲ್ಲಿ ಮಾಡ್ತೀವಿ. ಯಾಕಂದ್ರೆ ಗ್ಯಾಸಿನ ಮೇಲೆ ಮಾಡಿದ್ರೆ ಸಿಕ್ಕಾಪಟ್ಟೆ ಗ್ಯಾಸ್ ಹೋಗುತ್ತಲ್ಲ, ಹಾಗಾಗಿ. ಕಾಯ್ದೈತೆ ನೋಡ್ರಿ ಇವಾಗ.
ಕಟ್ಟಿರ್ತಾರಲ್ಲೇನು?
ಬೇಡ, ಅರ್ಬಿಲೇನು ತಿರುಗಾಡ್ತೀನಿ.
ಹ್ಞೂ, ಆಯ್ತು ಆಯ್ತು.
ಎಲ್ಲ ಗಾಳಿಗೆ ಸುತ್ತಿಸ್ತವೆ ಪೂರ್ತಿ.
ನಾವು ಅಂಗಡ್ಯಾಗ ಬ್ಯಾಳಿ ತರೋದಕ್ಕಿನ್ನ ಹಿಂಗೆ ಮನೆಯಲ್ಲೇ ತೊಗರಿ ನೆನೆ ಹಾಕ್ಬಿಟ್ಟು ಒಣಗಿಸಿ ಹುರಿದು ಮಾಡಿದ್ರನ ಬ್ಯಾಳಿ ಚಂದ ಆಗತ್ತೆ ನೋಡ್ರಿ. ಅಂಗಡಿ ಒಳಗೆ ಬ್ಯಾಳಿ ತರ್ತೀವಿ ಕರೆ, ಆದ್ರೆ ಸಾಳೋದಿಲ್ಲ ಅದು ಟೇಸ್ಟ್. ನಾವು ಮನ್ಯಾಗ ಹುರಿದು ಮಾಡ್ದಂಗೆ ಟೇಸ್ಟ್ ಇರೋದಿಲ್ಲ ಅದು ಬ್ಯಾಳಿ. ಇದು ಈಡು ಬರುತ್ತೆ ಅದು ಬ್ಯಾಳಿ. ಈಗ ಜಾಸ್ತಿ ಕುದಿಸಿದ್ರೆ ನೀರಲ್ಲೇನು ಕರಿಬಿಡುತ್ತೆ. ಇದ್ರಂಗೆ ಈಡು ಬರಲ್ಲ ಅದು ಬ್ಯಾಳಿ, ಇದ್ರಷ್ಟು ಟೇಸ್ಟು ಇರಂಗಿಲ್ಲ ಅದು. ಹಿಂಗಾಗಿ ನಾವು ಮನ್ಯಾಗೆ ಕುಂತ್ಕೊಂಡು ಇವು ತೊಗರಿ ಯಾರು ಕೊಟ್ರಪ್ಪ ಅಂತಂದ್ರೆ ನಮ್ಮ ಮನೆಗೆ ಯಾವಾಗಲೂ ಹೋಗ್ಬೇಕು ಅಮ್ಮ ಬರ್ತಾರಲ್ರಿ, ಆ ಅಮ್ಮಾರು ಕೊಟ್ಟಾರ ನೋಡ್ರಿ. ಅವ್ರ ಹೊಲ್ದಾಗ ಬೆಳೆದಾರಂತ ಅಮ್ಮ ತೊಗರಿ ಕೊಟ್ಟಾಳ, ನಾವು ಬ್ಯಾಳಿ ಮಾಡೋದು ನೋಡ್ರಿ. ನಾಳೆ ಉಗಾದಿ ಹಬ್ಬ ಮಾಡ್ಕೆ ಉಗದ ಹಪ್ಪಳ ಮಾಡಮಂತ. ಇದ್ರ ಮ್ಯಾಗ ಉಗದ ಹಪ್ಪಳ, ಹಪ್ಪಳ ಕುರುಡಿಗಿ ಎಲ್ಲ ಒಟ್ಟು ಏನು ಮಾಡ್ಬೇಕು ನೋಡ್ರಿ. ಬಿಸಿಲು ಹೆಚ್ಚೈತಿನ್ನ. ನೋಡಿ ಈ ಥರ ಆಗಿದೆ ನೋಡಿ. ಈ ಥರ ಕಣ್ಣು ಬಿಡ್ಬೇಕು ಸಣ್ಣಗೆ ಹುರಿಯೋದು. ಈ ಥರ ಹುರಿದು ಮಾಡೋದ್ರಿಂದ ಬ್ಯಾಳಿ ಚಂದಾಗುತ್ತೆ. ನಾವು ಪ್ರತಿ ವರ್ಷನೂ ಮನೇಲಿ ಹಿಂಗೆ ಮಾಡೋದು. ಅಂದ್ರೆ ನಾವು ಕೊಂಡು ತರಲ್ರಿ, ಯಾರಾದರೂ ಯಾರಾದರೂ ಕೊಟ್ಟಿರ್ತಾರೆ ತೊಗರಿನ. ಯಾರೇ ಹಿಂಗೆ ತೊಗರಿ ಕೊಟ್ಟ ಬೆಳೆದವ್ರು ತೊಗರಿ ಕೊಟ್ಟಿರ್ತಾರಲ್ಲ, ಕೊಟ್ಟಾಗ ನಾವು ಈ ಥರ ಬ್ಯಾಳಿ ಮಾಡಿ ಇಟ್ಕೊಂಡ್ಬಿಡ್ತೀವಿ, ವರ್ಷದವರೆಗೂ ಸೇರಿ ಆಗುತ್ತೆ. ಮೊನ್ನೆ ಅಮ್ಮನೂ ನೀರಾಗ ಹಾಕಿ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ನೀರಾಗ ಹಾಕಿ ಒಣಗಿಸಿ ಇಟ್ಟಿದ್ರು. ಅದಕ್ಕೆ ಹೋಗಿದ್ದೆ ನಮ್ಮ ಮೊನ್ನೆ ಊರಿಗೆ ಹೋಗಿಬಿಟ್ಟು ಅವ್ರಿಗೂ ಹುರಿದು ಕೊಟ್ಟು ಬಂದೆ. ಅವ್ರಿಗೆ ಹೊಲ ಹಾಕೊಂಡಿರ್ತಾರಲ್ಲ, ಹೊಲ ಹಾಕೊಂಡವ್ರು ಕೊಟ್ಟಿದ್ರು ಅವರಿಗೆ. ಅಂದ್ರೆ ಹೊಲ ಲೀಸಿಗೆ ಹಾಕಿರ್ತಾರೆ ಅವರು, ನನ್ನ ತವ್ರ ಮನೆಯವ್ರು ಹೊಲ ಲೀಸಿಗೆ ಹಾಕ್ತಾರೆ. ಅವ್ರು ಕೊಟ್ಟಿರೋಂಥ ತೊಗರಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ರು, ನಾವು ಹೋಗಿ ಹುರಿದು ಕೊಟ್ಟು ಬಂದೆ. ಓಕೆ ಸ್ನೇಹಿತರೆ, ನೋಡಿ ಎಷ್ಟು ದೊಡ್ಡ ಪುಟ್ಟಿ ಇದೆ, ಇಷ್ಟೆಲ್ಲ ಹುರಿದಿದ್ದೀನಿ ನೋಡಿ ತೊಗರಿ. ಏ ಸೇರಾಗ್ಯಾವತ್ತಿ?
7 ಸೇರ್ ಆತನ ಆಗಿದ್ದು.
7 ಸೇರ್ನ.
2 ಸೇರ್ ಕೊಟ್ಟಿನಿ.
ಇನ್ನೊಬ್ರು ಕೊಟ್ಟಿರುವಂಥ ತೊಗರಿ ನೀರಾಗ ಹಾಕಿ ನೆನೆ ಹಾಕಿ ಹುರಿದು ಇಟ್ಟೀನಿ. ಒಂದು ತಿಂಗಳ ಮಟ್ಟಿಗೆ ಇಷ್ಟೇ ಇಡ್ತೀನಿ ಇವನ್ನ. ಒಂದು ಚೀಲದಾಗ ಕಟ್ಟಿ ಸ್ವಲ್ಪ ಕಲರ್ ಬರ್ತಾವೆ ಬ್ಯಾಳೆ ಇಷ್ಟೇ ಕಟ್ಟಿಟ್ರೆ, ಅಂದ್ರೆ ಜಾಸ್ತಿ ಹಳದಿ ವರ್ಣ ಆಕ್ಕವು. ಆಮೇಲೆ ಒಡೆಸ್ಕೊಂಬರೋದು ನೋಡಿರಿ ಗಿರಣಿಗೆ ಹೋಗಿ. ಮತ್ತು ಬ್ಯಾಳೆ ಒಡ್ಸ್ಕೊಂಬಂದ ತೋರಿಸ್ತೀನಿ ಅಂತ ನಿಮಗೆ ಹೆಂಗಿರುತ್ತೆ ಅನ್ನೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್, ಶೇರ್, ಕಮೆಂಟ್ ಕೊಡಿ. ಹಾಗೆ ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಆಗಿ ನೋಡಿ. ಇಷ್ಟೆಲ್ಲ ಹುರಿಯೋದ್ರೊಳಗಡೆ 4 ಗಂಟೆ ಆಗಿತ್ತು. ಹುರಿಯೋಕೆ ಕುಂತೆ, ಎಲ್ಲ ಹುರಿದು ಮಾಡಿ ಲೇಟ್ ಆಯಿತು. ಲೇಟ್ ಆಯ್ತಲ್ವಾ, ಪೂರ್ತಿ ಹೊತ್ತೆ ಮುಳುಗಿತ್ತು. ಮತ್ತು ಸ್ವಲ್ಪ ಊಟ ಮಾಡಿದ್ವಿ, ಅನ್ನ ಸಾಂಬಾರು ಊಟ ಮಾಡಿ, ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಊಟ ಮಾಡಿ ಸುಮ್ಮನೆ ಮಲ್ಕೊಂಬಿಟ್ಟಿವಿ ನೋಡಿ. ಎಲ್ಲ ಕೆಲಸ ಮಾಡಿದ್ರಾಗೆ ಲೇಟೂ ಆಗಿತ್ತು, ಊಟ ಟೈಮ್ ಆಗಿತ್ತು, ಊಟ ಮಾಡಿ ಹಂಗೆ ಮಲ್ಕೊಂಬಿಟ್ವಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.